Good morning everyone. ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ದೇವ್ರ ಬೊಟ್ಟಿಟ್ಕೊಂಡು ರೆಡಿಯಾದೆ ನಾನು. ಹಾಗೆ ತಲೆ ಬಾಚ್ಕೊಂಡು ಸಾಂಸ್ಕೃತಿಕ ಥರ ರೆಡಿ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಇವತ್ತು ಆಟಿ ಅಮಾವಾಸ್ಯೆ ಅಂತ ಹೇಳ್ಕೊಂಡು ಪತ್ರೊಡೆ ಮಾಡಿದರು. ಅದನ್ನು ತಿನ್ಕೊಂಡು ನಾನು ರೆಡಿಯಾಗಿ ಹೊರಟೆ. ನನ್ನನ್ನು ಆಲಂಕರ್ ತನಕ ಬಿಡಕ್ಕಂತ ನಮ್ಮಪ್ಪ ಸ್ಕೂಟಿ ಇಟ್ಕೊಂಡು ಹೊರಟರು. ಹೋಗುವಾಗ ದಾರಿ ನೋಡಿ ಎಷ್ಟು ಕೆಟ್ಟದಾಗಿದೆ ಅಂದರೆ ನಮ್ಮ ಎಮ್ಮೆಲ್ಗೆ ಹೇಳಿದ್ರು ಅರ್ಥ ಆಗಲ್ಲ, ಒಂದು ಸತಿ ಸರಿ ಮಾಡಿಕೊಡಿ ಅಂತ. ಎಷ್ಟು ಗಲೀಜಾಗಿದೆ ನೋಡಿ ರೋಡ್. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ಆಲಂಕಾರ್ ರೀಚ್ ಆಗಿದ್ದೆ ಗೊತ್ತಾಗಿಲ್ಲ. ನಾನು ಆಲಂಕಾರ್ ರೀಚ್ ಆಗಿಬಿಟ್ಟೆ. ಬಸ್ ಸ್ಟ್ಯಾಂಡ್ ಹೋಗ್ತಾ ಇದ್ದೀನಿ. ನಮ್ಮಪ್ಪ ನನ್ನನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ರು. ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದೀನಿ. ಇದೆ ನಮ್ಮ ಅಲಂಕಾರ್. ಹಾಗೆ ಬಸ್ ಪಿಕಪ್ ಮಾಡಿಕೊಂಡು ಬಸ್ಸಲ್ಲಿ ಹೊರಟೆ ನಾನು ಪುತ್ತೂರಿಗೆ. ಹಾಗೂ ಹಿಂಗೂ ಫಂಕ್ಷನ್ ರೀಚ್ ಆದೆ ನಾನು. ಇಲ್ಲಿ ಬಂದಾಗ ಎಲ್ಲರೂ ಅರೇಂಜ್ ಮಾಡಿದರು, ಬಟ್ ಯಾರೂ ಬಂದಿರಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲರೂ ಬಂದರು. ಕಾರ್ಯಕ್ರಮನ ಸ್ಟಾರ್ಟ್, ಅತಿಥಿಗಳನ್ನೆಲ್ಲ ಸ್ಟೇಜ್ಗೆ ಕರ್ಕೊಂಡು ಬಂದು ಕೂರಿಸಿದ್ರು. ಆಟಿಡ್ ಒಂಜಿ ದಿನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಜಿಮ್ನಾಸ್ಟಿಕ್ನಲ್ಲಿ ಸಾಧಿಸಿರುವ ಸಾಧಕರಿಗೆ ಸನ್ಮಾನ ಮಾಡಲಿತ್ತು. ಸನ್ಮಾನ ಆಗ್ತಿದೆ ನೋಡಿ ಇವಾಗ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ.
ಜಿಮ್ನಾಸ್ಟಿಕಲ್ಲಿ ಆಟಿದ ಒಂಜಿ ದಿನ ಪ್ರೋಗ್ರಾಮಿಗೆ ಬಂದಿರೋ ಅತಿಥಿಗಳೆಲ್ಲ ಒಂದು ಸ್ಪೀಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರ ಸ್ಪೀಚ್ ಆಗ್ತಿತ್ತು. ಅವ್ರ ಸ್ಪೀಚ್ ಆದಮೇಲೆ ಗೇಮ್ಸ್ ಸ್ಟಾರ್ಟ್ ಮಾಡಿದ್ರು. ಗೇಮ್ಸಲ್ಲಿ ವಿನ್ ಆಗಿರೋರಿಗೆಲ್ಲ ಪ್ರೈಸ್ ಕೊಡ್ತಾಯಿದ್ರು. ಹಾಗೆ ಗೇಮ್ಸ್ ಎಲ್ಲ ಕಂಟಿನ್ಯೂ ಆಗ್ತಾಯಿತ್ತು.
ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟ್. ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟ್. ಬಂಗಾರ ಸಿಂಗಾರ ಮಲ್ತೊಂದು ಜೋಗೊಡು ಪೋಪುಂಡು ಮಾಯೊಡೆ ಸಿರಿ. ಬಂಗಾರ ಸಿಂಗಾರ ಮಲ್ತೊಂದು ಜೋಗೊಡು ಪೋಪುಂಡು ಮಾಯೊಡೆ ಸಿರಿ.
Bass is kicking, drums is drumming. Beat down the block, you can hear me coming.
ಪಚ್ಚೆ ಪಜಿರಡು ಗುಡ್ಡೆ ಸೀಮೆಡು ನಲಿಪು ನಡಕೆದ ನಡಾವಳಿ. ಪಚ್ಚೆ ಪಜಿರಡು ಗುಡ್ಡೆ ಸೀಮೆಡು ನಲಿಪು ನಡಕೆದ ನಡಾವಳಿ.
ಫೈನಲ್ ಆಗಿ ಲುಕ್ ನೋಡಿ. ಯಾರ್ದಾದ್ರೂ ಒಬ್ರದ್ದಾದ್ರೂ ಚೆನ್ನಾಗಿದೆಯಾ? ಒಬ್ರದ್ದಾದ್ರೂ ನೋಡೋಕ್ಕೊಂದು ಸ್ವಲ್ಪ ಬೆಟರ್ ಅನ್ನಿಸ್ತಿದೆ, ಬಟ್ ಊಟಕ್ಕೆ ಸರಿಯಾಗಿಲ್ಲ. ಗೇಮ್ಸ್ ಎಲ್ಲ ಹಾಗೆ ಕಂಟಿನ್ಯೂ ಆಗ್ತಿತ್ತು.
Bass is kicking, drums is drumming. Beat down the block, you can hear me coming.
Games ಎಲ್ಲ ಮುಗ್ದಿಲ್ಲ ಅಂತ ಗೇಮ್ಸ್ನ ಪೋಸ್ಟ್ಪೋನ್ ಮಾಡಿದ್ರು. ಊಟಕ್ಕಂತ ಎಲ್ಲರೂ ರೆಡಿಯಾಗಿದ್ದಾರೆ. ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದಾರೆ ನೋಡಿ ಇವಾಗ. ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ರೊಟ್ಟಿ, ಇಡ್ಲಿ, ಪಲ್ಯ, ಚಟ್ನಿ, ಪನ್ನೀರ್ ಟಿಕ್ಕಾ, ಗೋಬಿ ಏನೇನೋ ಇತ್ತು ತುಂಬ ಐಟಮ್ಸ್. ನಾನ್ ವೆಜ್ ಅವ್ರಿಗೆ ನಾನ್ ವೆಜ್ ಐಟಮ್ಸ್ ತುಂಬ ಇತ್ತು. ಬಟ್ ನಾನು ವೆಜ್ ಆಗಿರೋದ್ರಿಂದ ವೆಜ್ ತಗೊಂಡೆ. ಜಿಮ್ನಾಸ್ಟಿಕ್ ಬಂದಮೇಲೆ ಯಾರೂ ನಂಗೆ ಫ್ರೆಂಡ್ಸೇ ಆಗಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ಫ್ರೆಂಡ್ ತಮ್ಮ ಒಬ್ಬರು ಇಲ್ಲಿದ್ದಾರೆ.
ಅವ್ರ ಫ್ರೆಂಡ್ಸ್ ಎಲ್ಲ ಇದ್ದರು, ನಾನು ಅವ್ರ ಜೊತೆ ಒಬ್ಬಳಾದೆ. ಅವರೊಂದು ನಾಲ್ಕೈದು ಜನ ಬಾಯ್ಸ್ ಫ್ರೆಂಡ್ಸ್ ಇದ್ದರು, ನಾನು ಒಬ್ಬಳು ತಂಗಿಯಾಗಿ ಹೋದೆ ಅವಳಿಗೆ ಅವ್ರಿಗೆ. ಅಲ್ಲಿಂದ ಅವ್ರಿಗೆಲ್ಲ ಬಾಯ್ ಹೇಳಿ ನಾನು ಅಲ್ಲಿಂದ ಹೊರಟೆ. ನಾನು ಬಸ್ ಸ್ಟ್ಯಾಂಡ್ ರೀಚ್ ಆದೆ. ನಮ್ಮ ಬಸ್, ನಮ್ಮೂರ ಬಸ್ ಇಲ್ಲೇ ಇತ್ತು, ಹತ್ಕೊಂಡು ಬಂದೆ ನಾನು. ನಾನು ಅಲಂಕಾರ್ ಬಂದು ರೀಚ್ ಆದೆ. ಮಳೆ ಜೋರಾಗಿ ಬರ್ತಿತ್ತು, because ನಾನು ಛತ್ರಿನೇ ತಂದಿರಲಿಲ್ಲ. ಸೊ ನಮ್ಮಪ್ಪ ಬಂದರು, ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮನೆಗೆ. ಮನೆಗೆ ನಾನು ರೀಚ್ ಆದೆ ಗಾಯ್ಸ್. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ, ಬಾಯ್ ಬಾಯ್.